ತಾಲೂಕಿನ ಕರಕುಪ್ಪಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಗುತ್ತಿಗೆದಾರರಾದಂತಹ ಅಶೋಕ್ ಚೌಗಲಾ ಇಂದು ಹುಕ್ಕೇರಿ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ದಾರೆ. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗಾವಿ ಜಿಲ್ಲಾ ಪಂಚಾಯತಿ ಎದುರಿಗೆ ಕುಟುಂಬ ಸಮೇತ ಧರಣಿ ಸತ್ಯಾಗ್ರಹ ನಡೆಸಿದ್ದು, ಅಧಿಕಾರಿಗಳು ಏಳೆಂಟು ದಿನಗಳಲ್ಲಿ ಕರಕುಪ್ಪಿಗೆ ಬಂದು ನೀವು ಮಾಡಿದ ಕೆಲಸವನ್ನು ನೋಡಿ ಅಳತೆ ಮಾಡಿ ಬಿಲ್ ಸಂದಾಯ ಮಾಡುವುದಾಗಿ ಹೇಳಿದ್ದರು. ಆದರೂ ಕೂಡ ಈ ಗುತ್ತಿಗೆದಾರರಿಗೆ ಬಿಲ್ ಪಾವತಿ ಮಾಡಿಲ್ಲ. ಇವರ ಕೆಲಸ ಮಾಡದ ಬಿಲ್ ಪಾವತಿ ಮಾಡಲು ಸಂಬಂಧಪಟ್ಟಂತಹ ಆಫೀಸರ್ಸ್ಗಳಿಗೆ ಒಂದು ಸ್ಕೂಟಿ ಹಾಗೂ ಸುಮಾರು ಮೂರು ಲಕ್ಷ ರೂಪಾಯಿ ಅಧಿಕ ಹಣವನ್ನ ಲಂಚದ ರೂಪದಲ್ಲಿ ಸ್ವೀಕರಿಸಿದ್ದಾರೆ ಲಂಚಬಾಕ ಅಧಿಕಾರಿ. ಅದು ಕೂಡ ನನ್ನ ಹತ್ತಿರ ಫೋಟೋ ಮತ್ತು ವಿಡಿಯೋ ಹಾಗೂ ಆಡಿಯೋಗಳು ಕೂಡ ಸಾಕ್ಷಿ ಸಮೇತವಾಗಿ ಇದ್ದಾವೆ ಎಂದು BVnews ಕನ್ನಡ ಮೂಲಕ ತಿಳಿಸಿದ್ದಾರೆ. ನಾವು ನಮ್ಮ ವಾಹಿನಿ ಮೂಲಕ ಅಧಿಕಾರಿಗಳಿಗೆ ಹೇಳುವುದೇನೆಂದರೆ, ನೀವು ಲಂಚದ ರೂಪವಾಗಿ ಈ ಗುತ್ತಿಗೆದಾರನಿಂದ ಸಾಕಷ್ಟು ಹಣ, ಒಂದು ಸ್ಕೂಟಿ ನುಂಗಿ ನೀರು ಕುಡಿದಿದ್ದೀರಿ. ಯಾವುದೇ ಕೆಲಸವನ್ನ ಸರಿಯಾಗಿ ಮಾಡದೆ ಸಾಕಷ್ಟು ಹುಕ್ಕೇರಿ ತಾಲೂಕಿನ ಕರಕುಪ್ಪಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಮಾಡಿದ್ದೀರಿ. ಇನ್ನಾದರೂ ಈ ಸುದ್ದಿ ನೋಡಿದ ತಕ್ಷಣ ಈ ಬಡಪಾಯಿಗೆ ಬಿಲ್ ಪಾವತಿ ಮಾಡಿ ಎಂದು BVnews ಕನ್ನಡ ಮೂಲಕ ಮನವಿ ಇದೆ. ಲಂಚದ ರೂಪದಲ್ಲಿ ಸ್ಕೂಟಿ ಮತ್ತು ಮೂರು ಲಕ್ಷಕ್ಕೂ ಹೆಚ್ಚಿನ ಹಣ ನುಂಗಿದವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ.
ಹಾಕಿ ತಕೊಂಡಾರ.
ಹ್ಞೂ
ವರ್ಕ್ ನೀವು ಮಾಡಿದಿರಿ.
ನಾ ಮಾಡಿದಾನ್ರಿ ನೋಡ್ರಿ. ಅದು ಇದ ಗೋಡೌನ್ ನೋಡ್ರಿ ಸರ್, ಇದ್ರ ಫೋರ್ಜರ್ ಸಹಿ ಐತ್ರಿ.
ಹ್ಞೂ
ಸಹಿ ನಾ ಮಾಡಿದವಾಗ ಕೆಲಸ ಪೂರ್ತಿ ಮುಗಿಸಿದವಾಗ ಬಿಲ್ ಇಲ್ರಿ.
ಬಿಲ್ ಇಲ್ಲ, ಕೆಲಸ ಮಾಡಲ್ಲ ಅಂತ ಹೋಗಿದ.
ಕೆಲಸ ಮಾಡ್ದವ ಇದು ಇಷ್ಟ ಕಟ್ಟಿದವಾಗ ಐದು ಲಕ್ಷ ಅರವತ್ತೆಂಟು ಸಾವಿರ ತಗೋತಾರೆ. ನನಗೆ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಟಾರ. ಇನ್ನೂ ರೊಕ್ಕ ಐತ್ರಿ ಅದು ಕೊಡೋದ. ಅದನ್ನ ಕೇಳಂತಲೇ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ಕೊತ ಬಂದ್ರು. ಏಳು ಎರಡು ಸಾವಿರ ಹದಿನೇಳು ಹದಿನೆಂಟರಾಗ ಕಟ್ಟಿದ್ದಾನೆ. ಬಟ್ ಇಲ್ಲೇ ಐತಿ ನೋಡ್ರದ, ಇಷ್ಟು ಕಟ್ಟಿದವಾಗ ಕೊಟ್ಟಿದಾರ ಅಂದಾಪ ಮುಗ್ದೈತ್ರಿ.
ಬಿಲ್ ಕೊಡಿದಾರ.
ಇಷ್ಟ ಕಟ್ಟಿದವಾಗ ಹೆಂಗೆ ಎಷ್ಟು ಕೊಟ್ರು ಅವಂಗ ಯಾಕೆ ಐದು ಲಕ್ಷ ಅರವತ್ತೆಂಟು ಸಾವಿರ?
ಬಿಲ್ ಯಾ ಎಸ್ಟಿಮೇಟ್ ಹೆಂಗೆ ಮಾಡ್ರಿ ಅದನ್ನು?
ಹಾಂ, ಮುಂದೆ ಇಷ್ಟ ಕಟ್ಟಿದವ ಪೂರ್ತಿ ಫಿನಿಶ್ ಎಲ್ಲ ಮಾಡಿ ಗಿಲಾವ್ ಹೊಡೆದು ಸ್ಲಾಪ್ ಹಾಕಿದವಂಗ ಮೂರು ಲಕ್ಷ ಇಪ್ಪತ್ತೈದು ಸಾವಿರ. ಮತ್ತು ಇವ ಏನೂ ಇಲ್ಲದ ಅವ್ಗೆ ಎಷ್ಟು ಕಟ್ಟಿ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಕೆಲಸ ರೀ ಅದು
ಪ್ಲಿಂತ್ ಲೆವೆಲ್ ಮಾಡಿದ ಬರ್ತೈತಿ.
ಎಲ್ಲಿ ಉಳಿ.
ಈ ಹುಕ್ಕೇರಿ ತಾಲೂಕಾ ಪಂಚಾಯತಿ ಕಾರ್ಯಾಲಯ ಮುಂದೆ ತಾವು ಧರಣಿ ಸತ್ಯಾಗ್ರಹ ಕುಳಿತುಕೊಳ್ಳಲು ಕಾರಣ ಏನು?
ನಮ್ಮದು ಐದರಿಂದ ಆರು ವರ್ಷ ಆತ್ರಿ ಖಾತ್ರಿ ಯೋಜನೆದಾಗ ಕೆಲಸ ಮಾಡಿದನ್ರು. ನಮ್ಮ ಬಿಲ್ ಇನ್ನೂ ಬರ್ಬೇಕ್ರಿ. ಅದಕ್ಕಾಗಿ ನಾವು ಭಾಳ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರು ಸಹಿತ ಯಾರೂ ಗಮನ ಹರಿಸಿಲ್ಲ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಮ ಲೋಕೋಪಯೋಗ ಸಚಿವರಿಗೆ ಐದು ಆರು ಸಲ ಹೇಳಿದರು, ಅವರು ಭಾಳ ಹೇಳಿದ್ರು.
ಹ್ಞೂ ಹ್ಞೂ
ಅವ್ರಿಗೂ ಹೇಳಿದ್ರು ಯಾರೂ ಗಮನಕ್ಕೆ ತೊಗೊಂಡಿಲ್ಲ ರೀ. ಮೊನ್ನೆ ಇಲ್ಲಿ ಕೆ ಡಿ ಪಿ ಮೀಟಿಂಗ್ದಾಗೂ ಹೇಳಿದ್ರು, ಹಿಂದ್ಕಲೆ ಕೆ ಡಿ ಪಿ ಮೀಟಿಂಗ್ದಾಗೂ ಹೇಳಿದರು. ಒಂದು ಐದು ಆರರಿಂದ ಐದು ಆರು ಸಲ ಹೇಳ್ಯಾರ.
ಹ್ಞೂ
ಅವ್ರು ಹೇಳಿದ್ರು ಸಹಿತ ಇವರು ಅಧಿಕಾರಿಗಳು ಗಮನಕ್ಕೆ ತೊಗೊಂಡಿಲ್ಲ ರೀ. ಅದಕ್ಕಾಗಿ ನಾವು ಮೊನ್ನೆ ಇಪ್ಪತ್ತೊಂಬತ್ತು ತಾರೀಕು ಬೆಳಗಾವಿ ಜಿಲ್ಲಾ ಪಂಚಾಯತಿ ಆಫೀಸಿನ ಮುಂದೆ ನಮ್ಮ ತಾಯಿಯವರು ನೂರ ಮೂರು ವಯಸ್ಸು ಐತ್ರಿ, ನಮ್ಮ ಪತ್ನಿ ಅವರು, ನಾವು ರಾತ್ರಿ ಒಂಬತ್ತುವರೆ ಗಂಟೆವರೆಗೆ ಧರಣಿ ಸತ್ಯಾಗ್ರಹ ಮಾಡಿದ್ದು ರೀ.
ಸಿ ಎಸ್ ಅವರು ಹೇಳಿದರು, ಇಲ್ಲ ನಾವು ನಾಲ್ಕೈದು ದಿನದಾಗ ಏನಾರು ಮಾಡಿ ಕ ಬಿಲ್ ಮಾಡಿ ಕೊಡ್ತಾವು, ನೀವು ಹಿಂದೆ ತಕ್ಕೋರಿ.
ಹ್ಞೂ
ಅದಕ್ಕೊಂದು ಟೀಮ್ ಮಾಡಿದ್ರಿ ಅವರು ಎಲ್ಲಿ ಜೆಡ್ ಪಿ ಆಫೀಸ್ನ್ಯಾಗ. ನಮ್ಗೆ ಒಂದು ಸ್ವಲ್ಪ ಹೆದರ್ಸಿದಂಗೆ ಮಾಡಿದಾರೆ.
ಹ್ಞೂ
ಅದಕ್ಕಾಗಿ ನಾವು ಏನು ಮಾಡಿದ್ವು, ಇನ್ನು ರಾತ್ರಿ ಟೈಮ ಎಲ್ಲಿದು ಬೇಡ ಅಂತ ಹೇಳ್ಕ್ಯಾರಿ ನಾವು ಅವ್ರು ಹೇಳ್ದಂಗೆ ಕೇಳ್ಕ್ಯಾರಿ ವಾಪಸ್ ಬಂದೀವ್ರಿ ಐದಾರು ದಿನದಾಗ ಅಂದ್ಪೇಟಕ. ಅವ್ರು ಐದಾರು ದಿನ ಅಲ್ರಿ, ಇವತ್ತಿಗೆ ಒಂದು ತಿಂಗಳಾತ. ಯೋಜನಾ ಅಧಿಕಾರಿ ರೀ ಬಂಗಾರಪ್ಪನವರು, ಬಸವರಾಜ್ ಸರ್ರು, ಇವ್ರ ಇಂದು ಬರ್ತಾವೆ ನಾಳೆ ಬರ್ತಾವೆ, ಈಗ ಹದಿನೈದು ದಿವಸ ಆತ್ರಿ ಹೇಳಾಕತ್ತ. ನಾವು ಫೋನ್ ಹಚ್ಚಿರ ರಿಸೀವ್ ಮಾಡ್ತಾ ಇಲ್ಲ, ಮತ್ತು ಅವರ ಬರ್ತಾವ ಅನ್ನೋದು ಬಿಡತ್ತಲ್ರಿ. ಹದಿನೈದು ದಿವಸ ಆತ ಜೆಡ್ ಪಿ ಆಫೀಸ್ನ್ಯಾಗ ಅದನ್ರಿ ನಾ ಎರಡು ಟೈಮ್.
ಹ್ಞೂ ಹ್ಞೂ
ಮುಂದೆ ಈಗ ಆಲ್ರೆಡಿ ನಾನು ಅನಗ ಲಂಚ ಅಂತ, ಸಾರಿ ಲಂಚ ಅಂತ ಅವ್ರ ರೊಕ್ಕ ಕೇಳ್ಕ್ಯಾರಿ, ರೊಕ್ಕ ಹೇಳಿದಂಗೂ ಕೊಟ್ಟಿದ್ದಾನೆ ರೀ.
ಎಷ್ಟು ಕೊಡಿದಿರಿ?
ಕೀರ್ತಿ ಹೋಟೆಲ್ದಾಗ ಮೂರು ಲಕ್ಷ ಕೊಟ್ಟನ್ರಿ.
ಹ್ಞೂ
ಅದು ಆಡಿಯೋ ಐತಿ, ವಿಡಿಯೋನೂ ಐತ್ರಿ.
ಹ್ಞೂ
ಹಂತ ಹಂತವಾಗಿ ಒಂದು ಐದು ಲಕ್ಷ ಕೊಟ್ಟನ್ರಿ.
ಹ್ಞೂ
ಮುಂದೆ ಒಂದು ಸ್ಕೂಟಿ ಕೊಟ್ಟಿದ್ದಾನೆ ಇಂಜಿನಿಯರ್.
ಹ್ಞೂ
ಪಿ ಡಿ ಒ ಜಯಪ್ರಕಾಶ್ ಇವ್ರಿಗೆ ಯಾರನ್ನೂ ಹಂತ ಹಂತವಾಗಿ ಕೊಟ್ಟದ್ದು ಐತಿ. ಅದು ಆಡಿಯೋ ವಿಡಿಯೋ ಪ್ರೂಫು ಐತ್ರಿ.
ಪಿ ಡಿ ಒಗೆ ಎಷ್ಟು ಕೊಟ್ಟಿದ್ದೀರಿ?
ಪಿ ಡಿ ಒಗ ಪಂಚ ಗ್ರ ಕೀರ್ತಿ ಹೋಟೆಲ್ದಾಗ ರಾತ್ರಿ ಹನ್ನೊಂದು ಗಂಟೆಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಇನ್ನು ನಂದ ಬಗೆ ಹರಿದೈತಿ ರೇಟ್ ಮ್ಯಾಲೆ ಮುಗಿಸ್ಕೋರಿ, ನಂದಟ್ ಬಿಲ್ ಹಾಕ್ರಿ ಅಂದ್ರೆ ಅವ್ರು ಏನಂದ್ರು, ಈ ಬಿಲ್ ಹಾಕ್ತಾವ ಅದು ಬಂದಂಗೆ ಬಂದಂಗೆ ಕೊಡೈತೆ ಅಂತ ಹೇಳ್ರು.
ಹ್ಞೂ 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 ಹ್ಞೂ
ಅವತ್ತು ಮೂರು ಲಕ್ಷ ರೂಪಾಯಿ ಕೊಟ್ಟನ್ರಿ ಸರ್.
ಹ್ಞೂ ಈಗ ಮತ್ತೆ ದುಡ್ಡು ಕೇಳಾರನ್ರಿ?
ಈಗ ಕೇಳೋದಂದ್ರೆ ಏನ್ರಿ, ಬಿಲ್ಲ ಹಾಕಾಕ್ ತಯಾರಿಲ್ಲ ಅವ್ರು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಟೋಟಲ್ ನಿಮ್ಮ ಅಮೌಂಟ್ ಎಷ್ಟು ಬರ್ಬೇಕು ರೀ?
ನಮ್ಮದು ಎಲ್ಲ ನಲ್ವತ್ತೆಂಟು ವರ್ಕ್ ಮಾಡಿದನ್ರಿ, ಅಂದಾಜು ಹತ್ತೊಂಬತ್ತು ಲಕ್ಷ ತನಕ ಬರ್ಬೇಕು ರೀ.
ಹ್ಞೂ ಹ್ಞೂ ಇವರು ಲಂಚ ರೂಪವಾಗಿ ಹಣ ಕೊಟ್ಟರು ನಿಮ್ಗೆ ದಾದಿಲ್ಲ.
ದಾದಲ್ರಿ.
ಹ್ಞೂ
ಮತ್ತು ತಾಂತ್ರಿಕ ಸಹಾಯಕರ ಆದಂಥ ವಿಠಲ್ ಬೋರ್ನವ್ರು ಇವ್ರಿಗೆ ಒಂದು ಸ್ಕೂಟಿ ಕೊಟ್ಟನು.
ಹ್ಞೂ ಹ್ಞೂ ಹ್ಞೂ
ಮುಂದೆ ತೊಂಬತ್ತೈದು ಸಾವಿರ ರೂಪಾಯಿ R T G S Bank of ಇಂಡಿಯಾದಾಗ ಮಾಡಿದನ್ರಿ, ಪ್ರೂಫು ಐತೆ ಅದು.
ಹ್ಞೂ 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 ಹ್ಞೂ
ಹಂತ ಹಂತವಾಗಿಯೂ ಅವ್ರಿಗೆ ನಾಲ್ಕು ಲಕ್ಷ ತನಕ ಕೊಟ್ಟಿದ್ದಾನೆ ರೀ.
ಹ್ಞೂ
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಿಂಗೆ
ಹ್ಞೂ ಹ್ಞೂ ಆದರೂ ನಿಮ್ಗೆ ಗಮನ ಹರಿಸಿಲ್ಲ.
ಏನೇನು ಯಾರು ಏನು ಮಾಡತ್ತಲ್ರಿ.
ಹ್ಞೂ
ಜಿಲ್ಲಾ ಪಂಚಾಯತಿ ಸಿ ಒ ಆದರೂ ಸಹಿತ ಅವ್ರಿಗೂ ಏಳೆಂಟು ಸಲ ಕೊಟ್ಟಿದ್ದಾನೆ ರೀ.
ಹ್ಞೂ ಹ್ಞೂ
ಡಿ ಸಿ ಅವ್ರಿಗೂ ಕೊಟ್ಟಿದ್ದಾನೆ, ಎಸ್ ಪಿಗೂ ಕೊಟ್ಟಿ, ಐದಾರು ಸಲ ಎಲ್ಲರಿಗೂ ಆಫೀಸರ್ ಕೊಟ್ಟಿದ್ದಾನೆ ರೀ.
ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಿ?
ಅದಲ್ರಿ, ಇದನ್ನೇ ಅರ್ಜಿ ಕೊಟ್ಟನ್ರಿ, ಮನೆ ಕೊಟ್ಟಿದ್ದಾನೆ ರೀ.
ಹ್ಞೂ ಮನವಿ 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 ಹ್ಞೂ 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 ಹ್ಞೂ
ಯಾರೂ ಸ್ಪಂದನ ಮಾಡೇ ಅಲ್ಲ ನೋಡ್ರಿ. ನಾವು ವಿಷ ಕುಡಿದ್ರು ಕುಡಿಯಾಕ ಜಿಲ್ಲಾ ಪಂಚಾಯತಿ ಮುಂದೆ ಪ್ರಯತ್ನ ಮಾಡಿದ್ರು ಸಹಿತ ಇವ್ರ ನೀವು ಸಾದ್ರ ಸಾಯವಲ್ಲ ಅಂತೇಳಿ ಎನ್ಕ್ವೈರಿನೂ ಮಾಡಿ ಅಲ್ರಿ ಇನ್ನೂ ತನಕ.
ಹ್ಞೂ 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 ಹ್ಞೂ
ಅಂದ್ರೆ ಸಾಯಿ ಪರಿಸ್ಥಿತಿನ ಆತ್ರಲ್ಲ. ನಾವು ಔಷಧ ತೊಗೊಳಕ್ ಕೂತ್ರು ಸಹಿತ ಇವ್ರು ಗಮನ ಹರಿಸಿಲ್ಲ ಅಂದ್ರೆ ಅಂದ್ರೆ ಸಾಯಿಲ್ ಬೇಡ ಮಗ ಅನ್ನುವಂಥ ಉದ್ದೇಶ ಐತ್ರಿ ಅವ್ರದ್ದು.
ಹ್ಞೂ ನಮ್ಮ ನಿಮ್ಮ ಪ್ರಕಾರ ಇದು ಏನು ಅನ್ಬೋದು, ಯಾವ ಕುತಂತ್ರನೋ?
ಅದು ಏನಾಯ್ತು ಗೊತ್ತಾಗತ್ರಿ ಸರ್ ನಮಗೂ.
ಹ್ಞೂ
ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನತ್ತಾರ, ಒಪ್ಕೋತಾವ ನಾವು.
ಹ್ಞೂ
ಟೆಕ್ನಿಕಲ್ ಪ್ರಾಬ್ಲಮ್ ನಾ ಯಾವಾಗ ಮಾಡಿದ್ನಿ?
ಹ್ಞೂ
ಎರಡು ಸಾವಿರದ ಹದಿನೇಳು ಹದಿನೆಂಟರಾಗ ಮಾಡಿದನ್ರಿ.
ಹ್ಞೂ
ನಾ ಮಾಡಿದಂಥ ಕೆಲಸ ಫಿನಿ ಪೂರ್ತಿಗೊಂಡದ ಹದಿನೇಳು ಹದಿನೆಂಟರಾಗ ರೀ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ತನಕನೂ ಗೋಡ ಯಲ್ಲಾಪುರ ಗ್ರಾಮ ಗ್ರಾಮದಾಗ ಗೋಡೌನ್ ಕಟ್ಟನ್ರಿ.
ಹ್ಞೂ
ಅದು ಕಟ್ಟಿದ್ರೆ ಒಬ್ಬ ಫಕ್ರುದ್ದೀನ್ ಅನ್ನವ ಅದಾನ್ರಿ, ಹಳ್ಳಿ ಕಟ್ಟಿ ಅವ್ನು ಕಟ್ಟಿದ್ದವ.
ಹ್ಞೂ
ಅವಾಗ ಪ್ಲಿಂತ್ ಲೆವೆಲ್ ಅಷ್ಟ, ಚಾವಣಿ ಲೆವೆಲ್ ಕಟ್ಟಿದ್ರ ಅವ.
ಹ್ಞೂ
ಅವ್ ಕಟ್ಟಿದಕ್ಕೆ ಅವಾಗ ಐದು ಲಕ್ಷ ಎಂಬ ಅರವತ್ತೇಳು ಸಾವಿರ ಕೊಟ್ಟಾರ.
ಹ್ಞೂ
ನಾನು ಎಲ್ಲ ಫಿನಿಶ್ ಮಾಡಿದ್ರು ಸಹಿತ ಸ್ಲಾಪ್ ಹೋಗೋದು ಎಲ್ಲ ಮಾಡಿ ಬಣ್ಣ ಅಷ್ಟ ಹಚ್ಚಿಲ್ಲ ಸರ್, ಎಲ್ಲ ರೆಡಿ ಮಾಡಿದನ್ರಿ.
ಹ್ಞೂ ಹ್ಞೂ
ಹದಿನಾರು ಎಮ್ ಎಮ್ ರಾಡ್ ಹಾಕಿ ಇವ್ರು ಹೇಳ್ದಂಗೆ ಮಾಡಿದನ್ರಿ.
ಹ್ಞೂ
ಅದಕ್ಕೆ ನನ್ಗೆ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಟ್ಟಾರ.
ಹ್ಞೂ ಹ್ಞೂ
ಅದಕ್ಕೆ ಫೋರ್ಜರ್ ಸಹಿ ಐತ್ರಿ ಸರ್. ಐದು ಲಕ್ಷ ಏನ ಅರವತ್ತೆಂಟು ಸಾವಿರ ಕೊಟ್ಟಾರಲ್ಲ, ಅದು ಅಧ್ಯಕ್ಷದ ಒಂದು ಇದು ಐತ್ರಿ.
ಹ್ಞೂ ಹ್ಞೂ
ಸ ಅಧ್ಯಕ್ಷ ಇಲ್ದ ಟೈಮ್ದಾಗ ಅಧ್ಯಕ್ಷ ಸಹಿ ಮಾಡಾಕ ಬರ್ತೈತೇನ್ರಿ?
ಹ್ಞೂ
ಹ್ಞೂ ಭಾಳ ಹಗರಣ ಐತ್ರಿ.
ಹ್ಞೂ
ಅದಕ್ಕಾಗಿ ನಾ ಏನು ಮನವಿ ಮಾಡ್ಕೊತಂತ ತಮ್ಮ ಕಡೆ ಕರ್ಗುಪ್ಪಿಗೆ ಬಂದ ಸ್ಥಾನಿಕವಾಗಿ ಎಲ್ಲಾರನು ಎಲ್ಲ ವಿಚಾರ ಮಾಡ್ಬೇಕ್ರಿ ಕೆಲಸ. ಹಗರಣ ಏನದಾವ ಎಲ್ಲ ಹೇಳ್ತಾನ್ರಿ ನಾ.
ಹ್ಞೂ
ಈ ಮಾಹಿತಿ ಹಕ್ಕಿನಾಗ ಎರಡು ದಿವ್ಸ ಬೇಕ್ರಿ ಕೊಡಾಕ?
ಒಂದು ತಿಂಗಳು.
ಹಾಂ, ಇವತ್ತಿಗೆ ನಾಲ್ಕು ತಿಂಗಳಾತ್ರಿ.
ಹ್ಞೂ
ಒಂದು ಸಲ ಕೊಟ್ಟಾಗ ಪೋಸ್ಟಲ್ ಆರ್ಡ್ರ್ ಇಲ್ಲ ಅಂತ ಕೊಟ್ರೆ, ಒಂದು ಸಲ ಕೊಟ್ಟಾಗ ಪೋಸ್ಟಲ್ ಆರ್ಡ್ರ್ ಹಚ್ಚಿ ಕೊಟ್ನಿ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ತೊಂಬತ್ತೇಳು ರೀ ಪುಟಕ್ಕೆ ಎರಡ್ರಂತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನೆಕ್ಸ್ಟ್ ಹಂತ ಹಂತವಾಗಿ ವಿಷಯ ತಕ್ಕ ಕಳಿಸ್ರತ್ತಂದ್ರೆ ಅದನ್ನು ಮಾಡಿ ಎಲ್ಲ ಅದಾವ್ರಿ ಸರ್ ಡಾಕ್ಯುಮೆಂಟ್ಸ್ ನನ್ನ ಕಡೆ.
ಹ್ಞೂ ಹ್ಞೂ
ಮಾಡ್ತಾ ಕೆಲಸ ಇನ್ನೊಬ್ಬನ ಹೆಸ್ರಲ್ಲಿ ಹಾಕಕ್ಕೆ ಬರ್ತೈತೇನ್ರಿ?
ಹ್ಞೂ
ನಾ ಮಾಡಿದಂಥ ಕೆಲಸ ರೀ, ಇನ್ನೊಬ್ರ ಹೆಸ್ರಲ್ಲಿ ಹಾಕಿ ರೊಕ್ಕ ತೆಗೆದಾರ.
ಹ್ಞೂ ಹ್ಞೂ
ತೊಗೊಂಡಾನ್ರಿ ಇದ್ರಾಗ ರೊಕ್ಕ ಅವಂದು ಐತ್ರಿ, ಅಡಿವೆ ಐತ್ರಿ.
ಹ್ಞೂ ಹ್ಞೂ
ಹ್ಞೂ ಸಾಕ್ಷಿ ಸಮೇತ ಸಕಟ ಐತ್ರಿ.
ಸರ್, ನಮ್ಮ ವಾಹಿನಿ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊನೆಯದಾಗಿ ಕೊನೆಯದಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಾಧ್ಯಮ ಮುಖಾಂತರ ಏನು ಎಚ್ಚರಿಕೆ ಕೊಡ್ತಾರೆ ಅವ್ರಿಗೆ?
ಅವ್ರಿಗೆ ಎಚ್ಚರಿಕೆ ಕೊಡಕನ್ನಕೇನ ನಾ ಫೈನಲ್ಗೆ ಬಂದನ್ ವಿಷಯಕ್ಕೆ. ಇವತ್ತು ಈ ಜಾಗ ಮ್ಯಾಲಿಂದ ಬಿಟ್ಟೇನು ಹೋಗೋದಿಲ್ರಿ ನಾ ಇನ್ ಮ್ಯಾಲೆ.
ಹ್ಞೂ
ಭಾಳ ಪ್ರಯತ್ನ ಮಾಡಿದಾರ ಮುಂಜಾನಿಂದ, ಆದರೂ ಸಹಿತ ನಾ ಇನ್ನು ಹಿಂದೆ ತಕ್ಕೋದಿಲ್ರಿ. ನಾವು ಈಗ ನಾ ಅರ್ಜಿ ಕೊಟ್ಟ ಟೈಮ್ದಾಗ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಎಸ್ ಪಿ ಸಾಹೇಬ್ರಿಗೆ, ಡಿ ಸಿಗೆ ಎಲ್ಲರಿಗೂ ಧರಣಿ ಸತ್ಯಾಗ್ರಹ ಮಾಡ್ತಾ ಅಂತೇಳಿ ಕರ್ಗುಪ್ಪಿ ಪಂಚಾಯತಿ ಮುಂದೆ ಮಾಡೀನಿ ಆವಾಗ she S P ಸಾಹೇಬರು ಸಿ ಪಿ ಐ ಕಡೆ ಹಚ್ಕೊಟ್ರಿ.
ಹ್ಞೂ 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 ಹ್ಞೂ.
ಯಮ್ಕನ್ ಮಡ್ಗಿ ಪಿ ಡಿ ಒ ಆದಂಥ ಜಯಪ್ರಕಾಶ್ ಇವ್ರನ್ನ ಕರೀಶ್ಕ್ಯಾರ ರಾತ್ರಿ ಹತ್ತು ಗಂಟೆದಾಗ.
Bureau report Shantinatha Magadum, Bharata Vaibhava news, Hukkeri.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your